Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದ್ರ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಮಿಸ್ ಮಾಡದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಶನ್ ಅತಿ ಬೇಗ ಮತ್ತು ಸುಲಭವಾಗಿ ಸಿಗ್ತಾ ಹೋಗುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಸಂಡೇ, ಅರ್ಲಿ ಮಾರ್ನಿಂಗ್ ಎದ್ದಿದ್ದೀನಿ. Because ಇವತ್ತು ಟೆಂಪಲ್ಗೆ ಹೋಗಬೇಕಿತ್ತು. ನಾನು ಮತ್ತು ಅತ್ತೆ ಫ್ಯಾಮಿಲಿಯವರೆಲ್ಲ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಫಸ್ಟೇ ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ವಿ, ಇವತ್ತು ಹೋಗೋಣ ಅಂತ ಹೇಳಿ. ಬಟ್ ನಾವು ಅಂದ್ಕೊಂಡಿರ್ಲಿಲ್ಲ ಮಳೆ ಬರುತ್ತೆ ಅಂತ. ನನ್ನ ಬ್ಯಾಡ್ ಲಕ್ಕು, ನನ್ನ ಗುಡ್ ಲಕ್ಕೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದೇಳೋಕ್ಕಿಂತ ಮುಂಚೆಯಿಂದನೂ ತುಂಬ ಮಳೆ. ಈಗ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಹಾಗಾಗಿ ಈಚೆ ಬಂದೆ ನಾನು. ಮಳೆ ಬಿದ್ದು ಸ್ವಲ್ಪ ಹೊತ್ತಿಗೆ ಈಚೆ ಬಂದಾಗ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡಲಿಕ್ಕೆ. ಈಚೆ ಬಂದಾಗ ತೋಟದ ಹತ್ರ ಬಂದಿದ್ದೆ. ತೋಟದ ಹತ್ರ ಎಲ್ಲ ಗಿಡಗಳು ತುಂಬ ಚೆನ್ನಾಗಿ ಚಿಗುರುತ್ತಾ ಇದೆ. ಮಳೆ ಇರೋದ್ರಿಂದ ನಿಮಗೆ ಗೊತ್ತಿರ್ಬೋದು, ಗಿಡಗಳೆಲ್ಲ ತುಂಬ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರ್ತವೆ. ನೋಡೋಕ್ಕೆ ಚೆಂದ ಗಿಡಗಳನ್ನ ಈ ಟೈಮಲ್ಲಿ. ಸೊ ಹಾಗಾಗಿ ನೋಡ್ತಾ ಇದ್ದೆ. ಬಟ್ ನಾನು ಈ ಕಡೆ ಬಂದೇ ತುಂಬ ದಿವಸ ಆಗಿರೋದ್ರಿಂದ ಸಸ್ಯಗಳೆಲ್ಲ ತುಂಬ ಜಾಸ್ತಿ ಬೆಳ್ಕೊಬಿಟ್ಟಿದೆ. ನಾನು ಅದನ್ನೆಲ್ಲ ಅಬ್ಸರ್ವೇ ಮಾಡಿರಲಿಲ್ಲ, ಇವಾಗ ನೋಡಿದೆ. ಬಟ್ ಈ ಟೈಮಲ್ಲಂತೂ ಅದನ್ನ ಕ್ಲೀನ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕೆಂದರೆ ಮಳೆಗಾಲದಲ್ಲಿ ತುಂಬ ಹುಳಗಳಾಗಿರ್ಬೋದು, ಹಾವುಗಳಾಗಿರ್ಬೋದು ಎದ್ದು ಈಚೆ ಬರೋ ಚಾನ್ಸಸ್ ಇರುತ್ತೆ. ನನಗಂತೂ ತುಂಬ ಭಯ ಆಗುತ್ತಪ್ಪ. ನಾನು ಈ ಟೈಮಲ್ಲಿ ಅಲ್ಲೆಲ್ಲ ಕೈ ಹಾಕಿ ಕ್ಲೀನ್ ಮಾಡೋದೆಲ್ಲ ಮಾಡೋದಿಲ್ಲ. ಆಲ್ಮೋಸ್ಟ್ ನಾನು ಆ ಕಡೆ ಹೋಗೋದೇ ಇಲ್ಲ, ಇವತ್ತೇ ಬಂದಿರೋದು. ಈ ನೋಡೋಣ ಸುಮ್ಮನೆ ಅಂತ ಬಂದೆ. ಬಟ್ ನನಗಂತೂ ಈ ಟೈಮಲ್ಲಿ ಅಲ್ಲೆಲ್ಲ ಕ್ಲೀನ್ ಮಾಡೋಕ್ಕೆ ಕೈ ಹಾಕೋಕ್ಕೆಲ್ಲ ತುಂಬ ಭಯ ಆಗುತ್ತೆ. ನೋಡೋಣ, ಮಳೆ ಎಲ್ಲ ನಿಂತು ಸ್ವಲ್ಪ ಬಿಸಿಲೆಲ್ಲ ಬಂದಮೇಲೆ ಆದರೆ ಕ್ಲೀನ್ ಮಾಡೋಣ. ಈ ಬಾಳೆ ಗಿಡದ್ದು ಒಣಗಿರೋ ಎಲೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ಬಾಳೆ ಗಿಡಕ್ಕೆ ಸತ್ವ ಚೆನ್ನಾಗಿ ಸಿಗಲ್ಲ. ಅದೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಪಪ್ಪಾಯ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಲ್ವಾ. ಎರಡು ಕಲರ್ ಬೇರೆ ಬಂದಿದೆ, ಬಟ್ ಇನ್ನೊಂದು ಸ್ವಲ್ಪ ಹಣ್ಣಾಗಬೇಕು. ಈಗ ಜಸ್ಟ್ ಲೈಟಾಗಿ ಕಲರ್ ಬಂದಿರೋದು, ಇನ್ನೊಂದು ಸ್ವಲ್ಪ ಹಣ್ಣಾದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಗಿಡದಲ್ಲೇ ಇರಲಿ ಸದ್ಯಕ್ಕೆ, ಕೀಳೋದು ಬೇಡ. ಹಲಸಿನ ಗಿಡ ಏನೋ ಮುದ್ದಕ್ಕೆ ಬೆಳೆದಿದೆ, ಬಟ್ ಕೆಳಗಡೆ ಬುಡ ಇನ್ನೂ ಸಣ್ಣಕ್ಕೆ ಇದೆ, ದಪ್ಪ ಆಗಬೇಕದು. ದಪ್ಪ ಆಗಿ ಬಲಿಬೇಕು, ಬಲ್ತ್ರೇನೆ ಚೆಂದ. ಸೊ ನಾನು ಹೇಳ್ದಾಗೆ ಟೆಂಪಲ್ಗೆ ಟೈಮ್ ಹೋಗಿದೆ ಅಂತ ಹೇಳಿ ಮನೇಲೆಲ್ಲ ಬೇಗ ರೆಡಿಯಾಗಿ ಹೊರಟ್ಬಿಟ್ವಿ. ನಾನು ಟೈಮ್ ಆಗಿದೆ ಅಂತ ಹೇಳಿ ಇದು ಮಾಡ್ಕೊಂಡು ನಾನು ವೀಡಿಯೋ ಕಂಟಿನ್ಯೂವೇ ಮಾಡಲಿಲ್ಲ ಫ್ರೆಂಡ್ಸ್, ಮರ್ತೇ ಹೋಗ್ಬಿಟ್ಟಿದ್ದು. ಎಲ್ಲ ರೆಡಿಯಾಗಿ ಹೊರಟ್ಬಿಟ್ವಿ. ಹೊರಟ ಮೇಲೂ ನನಗೆ ನೆನಪೇ ಆಗಿಲ್ಲ ವೀಡಿಯೋ ಮಾಡಬೇಕು ಅಂತ ಹೇಳಿ. ನನ್ನ ಮಗ ವೀಡಿಯೋ ಮಾಡಿರೋದು ಇದು. ಸಣ್ಣ ಪುಟ್ಟ ಏನಾದರೂ ಹಂಗೆ ಹಿಂಗೆ ಆಗಿದ್ರೆ ಬೇಜಾರು ಮಾಡ್ಕೊಬೇಡಿ. ಬಟ್ ನನ್ಗೆ ಅನ್ಸಿದ ಪ್ರಕಾರ ನನ್ನ ಮಗ ಚೆನ್ನಾಗೇ ವೀಡಿಯೋ ಮಾಡಿದ್ದಾನೆ, not bad. ಅವನು ಇಂಟ್ರಡಕ್ಷನ್ ವೀಡಿಯೋ ಮಾಡಿಬಿಟ್ಟು ಇಂಟ್ರಡಕ್ಷನ್ ಮಾಡ್ತಿದ್ದ, ನಿಮ್ಮನ್ನೆಲ್ಲ welcome ಮಾಡ್ತಿದ್ದ, ಹಾಯ್ ಹೆಲೋ ಫ್ರೆಂಡ್ಸ್ ಅಂತ ಎಲ್ಲ ನಿಮ್ಮನ್ನು ನಿಮಗೆ welcome ಮಾಡ್ತಿದ್ದ. ಮತ್ತು ಮನೆ ಅಲ್ಲಿ ಎಲ್ಲ ಇದ್ವಲ್ಲ, ಎಲ್ಲರನ್ನೂ ಇಂಟ್ರಡಕ್ಷನ್ ಕೊಡ್ತಿದ್ದ. ನಂಗೆ ನೋಡಿ ತುಂಬ ಖುಷಿ ಆಯಿತು, ವಾವ್ ನನ್ನ ಮಗನೂ ಏನೇನೋ ಮಾತಾಡ್ತಾನೆ ಅಂತ. ಚಿಕ್ಕವನಲ್ವ, ಅವ್ನು ಏನು ಮಾತಾಡಿದ್ರೂ ಚೆಂದ ಅನಿಸ್ತಾ ಇತ್ತು, ಖುಷಿ ಖುಷಿಯಾಗಿರ್ತಿತ್ತು. ಬಟ್ ಅವ್ನು ಎಲ್ಲ ಮಾತುಗಳಲ್ಲೂ ಎಲ್ಲ ವರ್ಡ್ಗಳಲ್ಲೂ ಅವ್ನು ತುಂಬ ಎಂಜಾಯ್ ಮಾಡ್ತಿದ್ದ. ನಂಗೆ ಅದನ್ನ ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು.
ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ, ನಾನು ನಿಮ್ಗೆ ಹೇಳ್ದೆ ಅಲ್ವಾ ಮಳೆ ಬರ್ತಿದೆ ಅಂತ. ಮಳೆ ನಿಂತಿದೆ ಅಂತ ಅಂದ್ಕೊಂಡು ಹೊರಟ್ವಿ, ಮಳೆ ನಿಂತೇ ಇಲ್ಲ, ಮಳೆ ಜೋರಾಗೇ ಬರ್ತಾಯಿತ್ತು. ಹೋಗ್ತಾ ಹೋಗ್ತಾ ಅಂತೂ ಫುಲ್ ಜೋರೇ ಆಗೋಯ್ತು ನನಗೆ. ಹಾಗಾಗಿ ನಮ್ಮ ಅತ್ತೆ ಫ್ಯಾಮಿಲಿ ಅಂತ ಹೇಳಿದ್ನಲ್ಲ, ಅವ್ರು ಏನು ಮಾಡಿದ್ರು, ಬೇಗನೆ ಹೊರಡ್ತೀನಿ ಅಂತ ಹೇಳಿದರು ಫಸ್ಟೇ. ನಾವು ಬರೋದು ಲೇಟ್ ಆಗುತ್ತೆ, ನಮ್ಮ ಮಕ್ಕಳಿದೆ ರೆಡಿ ಮಾಡ್ಕೊಂಡು ಬರಬೇಕು, ನೀವು ಹೊರಡಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವ್ರು ಹೊರಟಿದ್ರು. ಅವ್ರ ಲಕ್ ಏನಂದರೆ, ಅವ್ರ ಮನೆ ಬಿಟ್ಟಾಗಲೂ ಮಳೆ ಇಲ್ಲ. ಅವ್ರು ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ರೀಚ್ ಆಗೋವರೆಗೂ ಅವ್ರಿಗೆ ಮಳೆನೇ ಸಿ ಬಂದಿಲ್ಲ ಅಂತೆ. ಉದ್ದಕ್ಕೂ ಚೆನ್ನಾಗೇ ಇತ್ತು ಅಂತ ಹೇಳಿದ್ರು. ನಮಗೆ ಲಕ್ ನೋಡಿ, ನಮ್ಮ ಲಕ್ ನೋಡಿ, ಮನೆ ಬಿಡೋಕ್ಕೂ ಮುಂಚೆಯಿಂದನೂ ಮಳೆ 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 ಮಳೆ. ಈಗ ಆನ್ the ವೇನು ಮಳೆನೇ ಫುಲ್ ಜೋರಾಗೆ ಬರ್ತಾಯಿದೆ. ಸೊ ಏನು ಮಾಡೋಕ್ಕಾಗಲ್ಲ. ಬಟ್ ಮಳೇಲಿ ಟ್ರಾವೆಲ್ ಮಾಡೋದು ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಖುಷಿ ಆಗ್ತಾಯಿತ್ತು. ನಾವು ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಅಂದರೆ, ನಾವು ಹೋಗ್ತಿರೋ ಟೆಂಪಲ್ ಬಂದು ಬನ್ನೂರ್ ಹತ್ರ ಇರೋ ಮತ್ತಿತಾಳೇಶ್ವರ ಟೆಂಪಲ್. ಇಲ್ಲಿ ಏನು ಸ್ಪೆಷಲ್ ಅಂದರೆ, ಇಲ್ಲಿ ಸ್ಕಿನ್ ಡಿಸೀಸ್ ಇರುತ್ತಲ್ಲ, ಅವ್ರುಗಳು ಹೋಗಿ ಹರಕೆ ಹೊತ್ಕೊಂಡಿರ್ತಾರೆ. ಅವರು ಮೂರು ಸಲ ವಿಸಿಟ್ ಮಾಡಬೇಕು ಅಂತ ಹರಕೆ ಹೊತ್ಕೊಂಡಿರ್ತಾರೆ. ಸೊ ಅಲ್ಲಿ ಹೋಗಿ ಅಡುಗೆ ಮಾಡಿ ಪೂಜೆ ಮಾಡಿ ಒಪ್ಪತ್ತು ಬಿಟ್ಟು ಅಲ್ಲಿ ಊಟ ಮಾಡ್ತಾರೆ. ಸೊ ಅಲ್ಲಿ ಸ್ಕಿನ್ ಡಿಸೀಸಸ್ಗೆ ಅಲ್ಲಿದು ಹುತ್ತದ ಮಣ್ಣು ಕೊಡ್ತಾರೆ, ಪ್ಲಸ್ ಆಯಿಲ್ ಕೊಡ್ತಾರೆ. ಆಮೇಲೆ ಅದಕ್ಕೆ ಇಂಟ್ರಡಕ್ಷನ್ಸ್ ಕೊಡ್ತಾರೆ, ಹೇಗೆ ಯೂಸ್ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಅಂತೇಳಿ. ಅದ್ರ ಪ್ರಕಾರ ಮಾಡ್ತಾ ಬಂದರೆ ಸ್ಕಿನ್ ಡಿಸೀಸಸ್ ಯಾವುದೇ ರೀತಿ ಇದ್ರೂ ಕ್ಲಿಯರ್ ಆಗ್ತದೆ ಅಂತ ಅಲ್ಲಿ ನಂಬಿಕೆ. ನಾವು ಪ್ರತಿ ವರ್ಷ ಅಲ್ಲಿಗೆ ಹೋಗೇ ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ಅಡುಗೆ ಮಾಡಿ ಊಟ ಮಾಡಿ ಎಲ್ಲ ಮಾಡಿ ಬರ್ತೀವಿ. ಸಾರಿ ಫ್ರೆಂಡ್ಸ್, ನಾನು ಅಲ್ಲಿಗೆ ಹೋದಾಗ ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ಯಾಕಂದರೆ ಲೇಟಾಗಿ ಹೋಗಿತ್ತು. ಹೋಗಿ ಪೂಜೆ ಮಾಡಿ ಅಡುಗೆ ಮಾಡೋಷ್ಟೊತ್ತಿಗೆ ಟೈಮ್ ಆಗೋಯ್ತು, ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಮಿಸ್ ಮಾಡದೆ ವೀಡಿಯೋ ಮಾಡಿ ನಿಮ್ಮ ಜೊತೆ ಅದನ್ನೆಲ್ಲ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ಸಾರಿ, ಈ ಸತಿ ಮಾಡೋಕ್ಕಾಗದೇ ಇರೋದ್ರಿಂದ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. Love you all, bye.